RL Jalappa ಅನ್ನೋ ಆಸ್ಪತ್ರೆಯಲ್ಲಿ ಪ್ರತಿ ವರ್ಷ SDMC IPL ಅಂತ ಮಾಡ್ತಿರ್ತೀವಿ. ಸೊ ಪ್ರತಿ ವರ್ಷ ಏನಂದರೆ ಪಬ್ಲಿಕ್ ಅವೇರ್ನೆಸ್ಗೋಸ್ಕರ ಏನೋ ಒಂದು ಪಬ್ಲಿಕ್ ಸರ್ವಿಸ್ ಥರ ಮಾಡ್ತಿರ್ತೀವಿ. ಸೊ ಇದೇ ಈ ವರ್ಷ ಹಮ್ಮಿಕೊಂಡ್ರು IPLನಲ್ಲಿ ನಾವು ಯಥೇಚ್ಛವಾಗಿ RTA accidents ಎಲ್ಲ ನೋಡ್ತಿರ್ತೀವಿ. ನಮ್ಮ ಹಾಸ್ಪಿಟ್ಲಲ್ಲಿ ಪೇಷಂಟ್ಸ್ ಎಲ್ಲ ಆಕ್ಸಿಡೆಂಟ್ಸ್ ಆಗಿ ಬರ್ತಿರ್ತಾರೆ. ಸೊ ತಲೆಗೆ ಪೆಟ್ಟಾಗಿ ಬರ್ತಿರ್ತಾರೆ, ಹೆಡ್ ಇಂಜುರಿ ಆಗಿ ಬ್ಲೀಡ್ ಆಗಿ ಬರ್ತಿರ್ತಾರೆ. ಸೊ ಅದರಿಂದ ಲೈಕ್ ಜನತೆಗೋಸ್ಕರ ಲೈಕ್ ಹೆಲ್ಮೆಟ್ ಕೊಟ್ಟು ಜಾಗೃತಿ ಮೂಡಿಸೋ ಮುಖಾಂತರವಾಗಿ ಆಲ್ಮೋಸ್ಟ್ 150 ಹೆಲ್ಮೆಟ್ನ ನಮ್ಮ ಹಾಸ್ಪಿಟಲ್ ಸಿಬ್ಬಂದಿಗೆ ಕೊಟ್ಟಿದ್ದೀವಿ. ಇದು ಬಂದು ನಮ್ಮ ಪ್ರಾಂಶುಪಾಲರಾದ ಪ್ರಭಾಕರ್ ಸರು, VC ಆದ ವೆಂಗಮ್ಮ ಮೇಡಮು, CAO central administrative officer ಆದ DVLN Prasad ಸರು, ಮತ್ತು ರಿಜಿಸ್ಟ್ರ್ ಆದ ಮುನ್ನಾರಾಯಣ್ ಸರ್ ನೇತೃತ್ವದಲ್ಲಿ ಇದು ಮಾಡಿಕೊಟ್ಟಿದ್ದೀವಿ. ಜನತೆಗೂ ಅಷ್ಟೇ ನಾವು ಹೇಳೋದೇನೆಂದರೆ, ಸೊ ಅವರು ಹೆಲ್ಮೆಟ್ ಹಾಕ್ಕೊಂಡು ಹೆಲ್ಮೆಟ್ ಧರಿಸಿ ಬೈಕ್ ಓಡಿಸ್ಬೇಕಾಗತ್ತೆ, ಸೀಟ್ ಬೆಲ್ಟ್ ಹಾಕ್ಕೊಂಡು ಕಾರ್ ಓಡಿಸ್ಬೇಕಾಗತ್ತೆ, ಮತ್ತು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕಾಗುತ್ತೆ. ಇದೇನೋ ನಮ್ಮ ಒಳ್ಳೇದಕ್ಕೋಸ್ಕರ ಅಷ್ಟೇ. ಇದು ಈ ಥರ ಮಾಡಿ ನಾವು ಒಂದು ಸೋಷಿಯಲ್ ಸರ್ವಿಸ್, ಸೋಷಿಯಲ್ ಮೆಸೇಜ್ ತರೋಕ್ಕೋಸ್ಕರ ನಾವು ಹಮ್ಮಿಕೊಂಡಿದ್ವಿ. ಪ್ರತಿ ವರ್ಷ, ಹೌದು, ಪ್ರತಿ ವರ್ಷ. ಲಾಸ್ಟ್ ವರ್ಷ ಒಂದು ಕಾಕ್ಲಿಯರ್ ಇಂಪ್ಲಾಂಟ್ ಅಂದರೆ ಮಗುಗೆ ಒಂದು ಮಗು ಹೆಸರು ಚೈತನ್ಯ ಅಂತ, ಆ ಮಗುಗೋಸ್ಕರ ಕಾಕ್ಲಿಯರ್ ಅಂದರೆ ಆ ಮಗುಗೆ ಕಾಕ್ಲಿಯರ್ ಅಂದರೆ ಹುಟ್ಟದಿಂದ ಕಿವಿ ಅನ್ನೋದು ಕೇಳಿಸ್ತಿರ್ಲಿಲ್ಲ. ಆ ಮಗು ಕಾಕ್ಲಿಯರ್ ಇಂಪ್ಲಾಂಟ್ಗೋಸ್ಕರ ಆಲ್ಮೋಸ್ಟ್ ಒಂದು 36,000 ನಾವು ಡೊನೇಟ್ ಮಾಡಿದ್ರಿ ಆ ಮಗುಗೋಸ್ಕರ. ಈ ವರ್ಷ ಇದು ಮಾಡಿದ್ದೀರಿ, ನೆಕ್ಸ್ಟ್ ವರ್ಷನೂ ಮಾಡ್ತೀವಿ. ನೆಕ್ಸ್ಟ್ ವರ್ಷನೂ ಇದೇ ಥರ ಸೋಷಿಯಲ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ತರ್ತಿರ್ತೀವಿ ನಾವು. ಅವತ್ತು ಸಣ್ಣ ತುಂಬ ಇದ್ದಾವೆ, ಹತ್ರದಿಂದ ನಾವು ನೋಡ್ತೀವಲ್ಲ ಆ ಪೇಷಂಟ್ ಬಿಡಿ, ನಾವೇನೋ ಗಾಡಿ ಏನು ದಿಲ್ದಾರ ಓಡಿಸ್ಬಿಟ್ಟು ಆಕ್ಸಿಡೆಂಟ್ ಆಗಿ ಇದಾಗ್ಬಿಡ್ತೀವಿ. ಬಟ್ ಆ ಮನೆಯವ್ರು ಇರ್ತಾರಲ್ಲ, ಅವ್ರು ಅನುಭವಿಸೋ ಕಷ್ಟನ ತುಂಬ ನೋಡಿದ್ವಿ. ಪೇಷಂಟ್ ಒನ್ಸ್ ತಲೆ ಪೆಟ್ಟು ಸಿವಿಯರ್ ಡ್ಯಾಮೇಜ್ ಆಗಿಬಿಟ್ಟು ಬ್ರೈನಲ್ಲಿ ಬ್ಲೀಡ್ ಅಂತ ಹೇಳ್ತೀವಿ, ಸಬ್ಬರಕ್ನೈಡ್ ಹೆಮರೇಜು, ಸಬ್ಡೂರಲ್ ಹೆಮರೇಜು, ಬ್ಲೀಡಿಂಗ್ ಆಗುತ್ತೆ. ಸೊ ಅದೇನೋ ಆದಾಗ ಏನಾಗುತ್ತೆ, ನಮ್ಮ ಕಂಪ್ಲೀಟ್ ಕಾನ್ಷಿಯಸ್ ಹೋಗ್ಬಿಡುತ್ತೆ. ಅವ್ರು ನಾವು ವೆಂಟಿಲೇಟರ್ ಮೇಲೆ ಇಡಬೇಕು, ಆಪ್ರೇಷನ್ ಮಾಡಬೇಕು. ಆಪ್ರೇಷನ್ ಮಾಡಿದ್ರು ಪ್ರಾಣ ಉಳಿಸೋದು ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ. ಸೊ ಒಂದು ವೇಳೆ ಉಳಿದ್ರೇನು ಅವರು ಒಂಥರ ಏನು ಲಕ್ವ ಅಂತ ಹೇಳ್ತೀವಲ್ಲ, ಲಕ್ವ ಥರ ಆಲ್ಮೋಸ್ಟ್ ಸಾಯೋವರೆಗೂ ಬೆಡ್ ಮೇಲೆ ಇರಬೇಕಾಗತ್ತೆ. ಸೊ ಯಾರೋ ಒಬ್ರು ನೋಡ್ಕೋಬೇಕಾಗತ್ತೆ. ಸೊ ಆ ಥರ ಜಾಸ್ತಿ ನೋಡಿದ್ದೀವಿ. ಅದರಿಂದ ಸೊ ಅದು ಯಾವಾಗಲೇ ಹೇಳಿದ್ನಲ್ಲ, like prevention is better than cure. So ಅದೇನು ಅದು ಆಗದೇ ಇರೋ ಥರ ನಾವು ಮುಂಜಾಗ್ರತೆ ತೊಗೋಬೇಕು. ಲೈಕ್ ಗಾಡಿ ಓಡಿಸೋವಾಗ ಹೆಲ್ಮೆಟ್ ಹಾಕೋಬೇಕು, ಕಾರ್ ಓಡಿಸೋವಾಗ ಸೀಟ್ ಬೆಲ್ಟ್ ಹಾಕೋಬೇಕು. ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ, ನಾನು ಹೋಗೋದು ಇಲ್ಲಿವರೆಗೂ 1 ಕಿಲೋಮೀಟರ್ ನಾನು ಹೋಗೋದು ಅಂತ ಹೆಲ್ಮೆಟ್ ಹಾಕೊಂಡೇ ಹೋಗ್ತಾರೆ. ಅದು ಡೇಂಜರೇ. ಯಾರಿಗೆ ಗೊತ್ತು, ಯಾರ ಟೈಮ್ ಸರಿ ಇಲ್ಲ ಅಂದ್ರೆ ನನಗೂ ಆಕ್ಸಿಡೆಂಟ್ ಆಗ್ಬೋದು, ನಿಮಗೂ ಆಗ್ಬೋದು, ಪ್ರತಿಯೊಬ್ಬರಿಗೂ ಆಗ್ಬೋದು. ಎಷ್ಟೇ ಇರಲಿ, 500 ಮೀಟ್ರ್ ಇರಲಿ, 1 ಕಿಲೋಮೀಟ್ರ್ ಇರಲಿ, ಆದಷ್ಟು ಹೆಲ್ಮೆಟ್ ಧರಿಸಿ ಗಾಡಿನ ಓಡಿಸ್ಬೇಕಾಗತ್ತೆ.